ನಮಸ್ಕಾರ ಸ್ನೇಹಿತರೆ, Favourite Feast ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕುಮಾರಸ್ವಾಮಿ. ಸ್ನೇಹಿತರೆ, ಇವತ್ತಿನ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಶೇಷಾದ್ರಿನಗರ ಕ್ಷೇಮಾಭಿವೃದ್ಧಿ ಸಂಘ ಇವರ ವತಿಯಿಂದ ಕನ್ನಡ ರಾಜ್ಯೋತ್ಸವ ಸಂಭ್ರಮಾಚರಣೆ. ಆ ವಿಡಿಯೋನ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ, ಹಾಗೆ ಜೈ ಕರ್ನಾಟಕ ಮಾತೆ ಎಂದು ಕಾಮೆಂಟ್ ಮಾಡಿ. ಸ್ನೇಹಿತರೆ, ಜನಪ್ರಿಯ ಶಾಸಕರಾದ ಶ್ರೀಯುತ ಎಸ್ ಮುನಿರಾಜು ಸರ್ ಅವರು ಈಗ ಧ್ವಜಾರೋಹಣವನ್ನು ಮಾಡಲಿದ್ದಾರೆ. ಬನ್ನಿ ನೋಡೋಣ. ಹಾಗೆ ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಷನ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ಫ್ರೆಂಡ್ಸ್, ಸೋಷಿಯಲ್ ಮೀಡಿಯಾ ಅಂದರೆ Facebook, Instagram, Twitter, WhatsApp channel ಇದರಲ್ಲೆಲ್ಲ ನಾವು Favourite Feast ಎನ್ನುವ ಹೆಸರಿನಲ್ಲಿದ್ದೀವಿ. ಅಲ್ಲಿ ಹೋಗಿ ನಮ್ಮ ಅಕೌಂಟು ಮತ್ತು ಪೇಜನ್ನು ಫಾಲೋ ಮಾಡಿ, ಇದೇ ರೀತಿಯ ವಿಡಿಯೋಗಳನ್ನು ನೋಡ್ಬೋದು ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಕನ್ನಡ ರಾಜ್ಯೋತ್ಸವ ಅಥವಾ ಕರ್ನಾಟಕ ರಾಜ್ಯೋತ್ಸವ ಪ್ರತಿ ವರ್ಷದ ನವೆಂಬರ್ 1ರಂದು ಆಚರಿಸಲಾಗುತ್ತದೆ. ಮೈಸೂರು ರಾಜ್ಯವು ಈಗಿನ ಕರ್ನಾಟಕ 1956ರ ನವೆಂಬರ್ 1ರಂದು ನಿರ್ಮಾಣವಾದುದರ ಸಂಕೇತವಾಗಿ ಈ ರಾಜ್ಯೋತ್ಸವವನ್ನು ಆಚರಿಸಲಾಗುತ್ತದೆ. ದಕ್ಷಿಣ ಭಾರತದ ಎಲ್ಲ ಕನ್ನಡ ಭಾಷೆ ಮಾತನಾಡುವ ಪ್ರದೇಶಗಳನ್ನು ವಿಲೀನಗೊಳಿಸಿ ಒಂದು ರಾಜ್ಯವನ್ನು ಘೋಷಣೆ ಮಾಡಿದ ಈ ದಿನವನ್ನು ಕನ್ನಡಿಗರು ನಾಡ ಹಬ್ಬವನ್ನಾಗಿ ಆಚರಿಸುತ್ತಾರೆ. ಪೌರ ಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಬನ್ನಿ ನೋಡೋಣ. ಕರ್ನಾಟಕ ಸರ್ಕಾರದಿಂದ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ. ಸ್ನೇಹಿತರೆ, ಈಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮುಖ್ಯ ಅತಿಥಿಗಳಿಂದ ಭಾಷಣ ಮಾಡಲಿದ್ದಾರೆ. ಬನ್ನಿ ಕೇಳೋಣ.
ನಮ್ಮ ಕನ್ನಡ ನಾಡು 2500 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂತಹ ಒಂದು ಭಾಷೆ ಮತ್ತು ಸಾಹಿತ್ಯ ಸಂಸ್ಕೃತಿಯ ಅಂತರಾಳದಲ್ಲಿ ಅಡಗಿದೆ. ಕನ್ನಡ ನಾಡು ಎಲ್ಲಿವರೆಗೆ ಹಬ್ಬಿತ್ತು ಅಂತ ಅಂದ್ರೆ ನರ್ಮದಾ ನದಿಯವರೆಗೆ ಕನ್ನಡ ನಾಡು ಹಬ್ಬಿತ್ತು ಎಂಬತಕ್ಕಂಥದ್ದನ್ನ ನಾವು ಇತಿಹಾಸದ ಮೂಲಕ ತಿಳ್ಕೊಳ್ತೀವಿ. ಹಾಗೆ 1956ರಲ್ಲಿ ನಮ್ಮ ಮೈಸೂರು ರಾಜ್ಯದ ಏಕೀಕರಣದ ಸಂದರ್ಭದಲ್ಲಿ ಆಲೂರು ವೆಂಕಟರಾಯರು ತಮ್ಮ ಗತವೈಭವದ ಒಂದು ಕೃತಿಯನ್ನ ರಚಿಸಿ ಇಡೀ ಕರ್ನಾಟಕದ ಏನು ಮೈಸೂರು ಪ್ರಾಂತ್ಯ ಅಂತ ಇದ್ದಂತಹ ಒಂದು ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ಆಗಬೇಕು ಅಂತ ಹೇಳಿ ಅಲ್ಲಿಂದ ಕೂಗು ಎದ್ದು ಕೊನೆಗೆ ನವೆಂಬರ್ 1, 1973ರಲ್ಲಿ ದೇವರಾಜ ಅರಸುರವರು ಮುಖ್ಯಮಂತ್ರಿಯಾಗಿದ್ದಂತಹ ಸಂದರ್ಭದಲ್ಲಿ ಕರ್ನಾಟಕ ಎಂದು ಹೆಸರಾಯಿತು. ಆ ಸಂದರ್ಭದಲ್ಲಿ ನಮ್ಮ ನಾಡಿನ ಅನೇಕ ಕವಿಗಳು ಹೇಳಿದ್ರು, ಕರ್ನಾಟಕ ಹೆಸರಾಯಿತು ಕರ್ನಾಟಕ, ಉಸಿರಾಡಲಿ ಕನ್ನಡ, ಹೆಸರಾಯಿತು ಕರ್ನಾಟಕ, ಉಸಿರಾಡಲಿ ಕನ್ನಡ ಎಂಬತಕ್ಕಂಥ ಒಂದು ಸಂದೇಶವನ್ನು ಕೊಟ್ಟರು. ಒಂದು ಅರ್ಥಪೂರ್ಣವಾದಂತಹ ರಾಜ್ಯೋತ್ಸವದ ಸಂದರ್ಭದಲ್ಲಿ ಕನ್ನಡ ನಾಡು ನುಡಿ ಸಂಸ್ಕೃತಿಯ ಅಪಾರವಾದಂತಹ ಸಂಪತ್ತನ್ನ ನಾವೆಲ್ಲರೂ ಕೂಡ ಅನುಭವಿಸ್ತಿದ್ದೇವೆ. ಕನ್ನಡ ನಾಡು ಸ್ವರ್ಗದ ಸೀಮೆ. ಪಂಪ ಒಂದ್ ಕಡೆ ಹೇಳ್ತಾನೆ, ಕನ್ನಡ ನಾಡಲ್ಲಿ ಹುಟ್ಟೋದೇ ಒಂದು ಸ್ವರ್ಗ. ಇವತ್ತು ನನ್ನನ್ನು ಕರೆಸಿ ಇಲ್ಲಿ ನಾಲ್ಕು ಮಾತನಾಡಿ ಕನ್ನಡ ರಾಜ್ಯೋತ್ಸವದ ಹಿರಿಮೆಯ ಗೌರವವನ್ನು ಹೆಚ್ಚಿಸಿದ್ದಕ್ಕೆ ನನ್ನ ಹೃದಯಪೂರ್ವಕವಾದಂತಹ ನಮನಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸ್ನೇಹಿತರೆ, ಈಗ ಶೇಷಾದ್ರಿನಗರ ಕ್ಷೇಮಾಭಿವೃದ್ಧಿ ಸಂಘದ ಮುಖ್ಯಸ್ಥರಾದ ಡಾಕ್ಟರ್ ಎಸ್ ಮುರಳಿ ಸರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಬನ್ನಿ, ಅವರ ಮಾತುಗಳನ್ನು ಕೇಳಿಕೊಂಡು ಬರೋಣ.
ಈ ದಿನ ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಲಿಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಎಂದು ನಾಮಕರಣವಾದ ದಿನವಾದ ನವೆಂಬರ್ 1ನ್ನು ಕನ್ನಡ ರಾಜ್ಯೋತ್ಸವ, ಕನ್ನಡ ಹಬ್ಬ ಆಗಿ ಆಚರಣೆ ಮಾಡ್ತಾರೆ. ಮೊಟ್ಟ ಮೊದಲನೇದಾಗಿ ನಾವು ಆಲೂರು ವೆಂಕಟರಾವ್ರವನ್ನು ಈ ಒಂದು ಸಂದರ್ಭದಲ್ಲಿ ಸ್ಮರಿಸಬೇಕಾಗುತ್ತೆ. ಈ ಒಂದು ಕನ್ನಡದ ಹಬ್ಬ ಹಬ್ಬವಾಗಿ ಉಳಿಬೇಕು. ಎಲ್ರು ನೋಡಿ, ನಮ್ಮ ಬಡಾವಣೆಯಲ್ಲಿ ಸುಮಾರು ಜನ ಇದ್ದಾರೆ. ಯಾರು ಬರ್ತಾರೆ ಅಷ್ಟೇ ಜನ. ಈಗೇನ್ ಕೌಂಟ್ ಮಾಡ್ಬೇಕು ಅಂದ್ರೆ ಇಷ್ಟೇ ಜನ ಪ್ರತಿ ವರ್ಷ ಬರ್ತಾರೆ. ಹಾಗಾಗಿ ದಯಮಾಡಿ ಎಲ್ರು ಭಾಗವಹಿಸಿ ಈ ಕನ್ನಡ ರಾಜ್ಯೋತ್ಸವವನ್ನು ಯಶಸ್ವಿ ಮಾಡ್ಬೇಕಾದ್ರೆ ನಾಗರಿಕರಿರ್ಬೇಕು. ಕನ್ನಡ ರಾಜ್ಯೋತ್ಸವನೇ ಅಲ್ಲ, ಪ್ರತಿಯೊಂದು ಹಬ್ಬವೂ ಕೂಡ ನಾಗರಿಕರಿಂದಲೇ ಭಕ್ತಾದಿಗಳಿಂದಲೇ ನಡಿಬೇಕಾಗುತ್ತೆ. ಹಾಗಾಗಿ ದಯಮಾಡಿ ಎಲ್ರು ಬನ್ನಿ, ದುಡ್ಡು ಯಾರನ್ನೂ ಕೇಳೋದಿಲ್ಲ. ಈ ಒಂದು ಕನ್ನಡ ಹಬ್ಬವನ್ನು ಆಚರಣೆ ಮಾಡೋಣ. ಮುಂದಿನ ದಿನಗಳಾದ್ರೂ ಎಲ್ಲರೂ ಭಾಗವಹಿಸಿ ಅಂತ ಹೇಳ್ತಾ, ಜೈ ಕನ್ನಡಾಂಬೆ, ಜೈ ಕರ್ನಾಟಕ ಮಾತೆ.
ಸ್ನೇಹಿತರೆ, ಈಗ ಕಾರ್ಯಕ್ರಮದ ಬಗ್ಗೆ ಆಹ್ವಾನಿತ ಮುಖ್ಯ ಅತಿಥಿಗಳು ಮಾತನಾಡಲಿದ್ದಾರೆ. ಬನ್ನಿ ಕೇಳೋಣ.
ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಶೇಷಾದ್ರಿ ನಗರದ ಕ್ಷೇಮಾಭಿವೃದ್ಧಿ ಸಂಘದ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ನಿಮಗೆಲ್ಲರೂ ಸಹ ನಾನು ಸಲ್ಲಿಸ್ತಾ ಇದ್ದೇನೆ. 70ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಇದು ನಿಜವಾಗಿ ಸಹ ಕನ್ನಡಿಗರಿಗೆ ಹೊಸ ಉದಯದ ದಿನ ಇವತ್ತು ನವೆಂಬರ್ 1 1956ರಂದು ಕನ್ನಡ ಏಕೀಕರಣ ಅಂತ ಆಗುತ್ತೆ. ಕನ್ನಡದ ಪ್ರದೇಶಗಳನ್ನೆಲ್ಲ ಅಂದ್ರೆ ಬ್ರಿಟಿಷರು ಆಳ್ತಾ ಇರ್ಬೇಕಾದ್ರೆ ಕರ್ನಾಟಕ ಹರಿದು ಹಂಚು ಹೋಗಿತ್ತು. ಈ ಹರಿದು ಹಂಚು ಹೋಗಿದ್ದ ಎಲ್ಲಾ ಪ್ರದೇಶಗಳನ್ನ ಒಂದುಗೂಡಿದ ದಿನವೇ ಕನ್ನಡ ರಾಜ್ಯೋತ್ಸವ, ಕನ್ನಡ ಏಕೀಕರಣ ಅಂತ. ಅದು ನವೆಂಬರ್ 1 1956ರಂದು ಎಸ್ ನಿಜಲಿಂಗಪ್ಪ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಕರ್ನಾಟಕ ಒಂದಾಗುತ್ತೆ, ಏಕೀಕರಣ ಅಂತ ಹೆಸರಾಗುತ್ತೆ. ಕನ್ನಡ ಅರಭಟ್ಟರ ಶಾಸನದಲ್ಲಿ 3ನೇ ಶತಮಾನದಲ್ಲಿ ಕನ್ನಡಿಗರ ವೈಭವವನ್ನ ಬಹಳ ಅರ್ಥಪೂರ್ಣವಾಗಿ ವೈಭವವಾಗಿ ಹೇಳ್ತಾರೆ. ಏನಪ್ಪಾ ಅಂತಂದ್ರೆ, ಸಾಧುಂಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾಧಿಪ ಕಲಿಗೆ ಕಲಿಹಿಗೆ ವಿಪರೀತನ್ ಮಾಧವನೇ ತನ್ ಪೆರನಲ್ಲ ಅಂತ. ಕನ್ನಡಿಗರು ಎಂತ ವೀರರು, ಶೂರರು, ವೀರಾದಿ ವೀರರು ಅಂತ ಹೇಳೋದಕ್ಕೆ ಅದು ಆ 3ನೇ ಶತಮಾನದಲ್ಲಿ ಆ ಶಾಸನ ಇದೆ. ನಾಡಪ್ರಭು ಕೆಂಪೇಗೌಡರ ಬಗ್ಗೆ ಹೇಳಬೇಕು ಅಂತಂದ್ರೆ ನಿಜವಾಗಿ ಸಹ 500 ವರ್ಷಗಳ ಹಿಂದೆ ನಾಡಪ್ರಭು ಕೆಂಪೇಗೌಡರು ಬೆಂಗಳೂರನ್ನ ಕಟ್ತಾರೆ. 500 ವರ್ಷಗಳ ಹಿಂದೆ ಬಹಳ ಅಚ್ಚುಕಟ್ಟಾಗಿ ಬೆಂಗಳೂರನ್ನ ಕಟ್ತಾರೆ. ವಿಜಯನಗರ ಸಾಮ್ರಾಜ್ಯದಲ್ಲಿ ನಾಡಪ್ರಭು ಕೆಂಪೇಗೌಡರು ಒಬ್ಬ ಸಾಮಂತ ರಾಜರು, ಯಲಹಂಕ ಒಂದು ಕ್ಷೇತ್ರಕ್ಕೆ ಸಾಮಂತ ರಾಜರು. ಅವರು ಬೆಂಗಳೂರನ್ನ ಕಟ್ಟಿ ನಾಡಪ್ರಭು ಅಂತ ಹೆಸರಾಗ್ತಾರೆ. ಇವಾಗ 500 ವರ್ಷಗಳ ನಂತರ ವಿಜಯನಗರ ಹಾಳಾಗಿದೆ. 500 ವರ್ಷಗಳ ನಂತರ ಇಲ್ಲಿ ಬೆಂಗಳೂರು ವಿಶ್ವವಿಖ್ಯಾತವಾಗಿದೆ. ಅದು ಬಹಳ ವಿಶೇಷ. ಬೆಂಗಳೂರಿನಲ್ಲಿ ನಿಜವಾಗ್ಲೂ ವಿಷಾದ ಅಂತಂದ್ರೆ 70 ಭಾಗ ಬೇರೆ ಭಾಷೆಯವರಿದ್ದಾರೆ. ಬಹಳ ನಿಜವಾಗ್ಲೂ ಎಲ್ಲ ವಿಷಾದ ಪಟ್ಕೋಬೇಕಾದ ಸಂಗತಿ. ನಾವೆಲ್ಲ ಕನ್ನಡ ಕನ್ನಡ ಅಂತೀವಿ, 70 ಭಾಗ ಬೇರೆ ಭಾಷೆ. ಬೆಂಗಳೂರಲ್ಲಿ ಮಾತ್ರ ನಾನು ಹೇಳ್ತಿರೋದು. ಬೆಂಗಳೂರು ಬಿಟ್ಟು ಬೇರೆ ಕಡೆ 90% ಬೇರೆ ಬೇರೆ ಭಾಷೆ, ನಮ್ಮ ಭಾಷೆಯವರಿದ್ದಾರೆ. 30 ಭಾಗ 20 ಭಾಗ ಮಾತ್ರ ಬೇರೆ ಭಾಷೆಯವರಿದ್ದಾರೆ ಬೇರೆ ಕಡೆಗಳಲ್ಲಿ. ಬೆಂಗಳೂರಿನಲ್ಲಿ 70 ಭಾಗ ಬೇರೆ ಭಾಷೆಯವರಿದ್ದಾರೆ. ನಮ್ಮ ಮನೆ ಮನೆಗೂ ಕನ್ನಡ ಆಗ್ಬೇಕು, ಗಲ್ಲಿ ಗಲ್ಲಿಗಳಲ್ಲಿ ಕನ್ನಡ ಆಗ್ಬೇಕು, ಎಲ್ಲ ಕನ್ನಡ ಬೆಳಗ್ಬೇಕು. ಕನ್ನಡ ರಾಷ್ಟ್ರಕವಿಗಳು 3 ಜನ, ಮಂಜೇಶ್ವರ ಗೋವಿಂದಪ್ಪಯ್ಯ ಅವರು, GS Yediyurappa ಅವರು, ರಾಷ್ಟ್ರಕವಿ ಕುವೆಂಪು ಅವರು. ರಾಷ್ಟ್ರಕವಿ ಕುವೆಂಪು ಅವರು ಜಗದ ಕವಿ, ಯುಗದ ಕವಿ, ರಾಷ್ಟ್ರಕವಿ ಅವರು. ಇಡೀ ಪ್ರಪಂಚಕ್ಕೆ ಅತ್ಯಂತ ವಿಶೇಷವಾದ ಕವಿ ಅವರು. ಅವೆಲ್ಲ ಹಾಡುಗಳೆಲ್ಲ ಗಲ್ಲಿ ಗಲ್ಲಿಗಳಲ್ಲಿ, ಮನೆ ಮನೆಗಳಲ್ಲಿ ಮೊಳಗ್ಬೇಕು. ಪ್ರತಿ ಮನೆಗಳಲ್ಲೂ ಕನ್ನಡದ ಬಾವುಟವನ್ನು ಆರಿಸ್ಬೇಕು. ರಮೇಶ್ ಅವರೇ, ಕನ್ನಡದ ಬಾವುಟವನ್ನು ಆರಿಸ್ಬೇಕು ಈ ಹೇಳ್ತಾ 70ನೇ ರಾಜ್ಯೋತ್ಸವ ಕಾರ್ಯಕ್ರಮ ಅತ್ಯಂತ ಸುಂದರವಾಗಿ ನಡೆದಿದೆ. ಕನ್ನಡ ಬೆಳಗ್ಬೇಕು, ಕನ್ನಡ ಬೆಳಗ್ಬೇಕು, ಕನ್ನಡ ಬೇರೆ ಭಾಷೆಯವರಿಗೆ ಕನ್ನಡ ಕಲಿಸ್ಬೇಕು, ನಾವು ಅವ್ರು ಕನ್ನಡ ಮಾತಾಡೋ ರೀತಿ ನಾವು ಆಗ್ಬೇಕು ಅಂತ ಹೇಳ್ತಾ ನಮಗೊಂದು ರಾಜ್ಯೋತ್ಸವ ಯಶಸ್ವಿ ಆಗಲಿ, ಕನ್ನಡ ಭುವನೇಶ್ವರಿಗೆ ಜಯವಾಗಲಿ, ಕನ್ನಡ ಸಾಹಿತ್ಯ ಕ್ಷೇತ್ರ ಇನ್ನೂ ಉಜ್ವಲವಾಗಲಿ, ಪ್ರಜ್ವಲವಾಗಲಿ, ಕನ್ನಡದ ಕನ್ನಡಿಗರು ಇನ್ನು ಪ್ರಬುದ್ಧರಾಗಿ ಸಮೃದ್ಧರಾಗಲಿ ಅಂತ ಹೇಳ್ತಾ ನಾನಾದ್ರೂ ನನ್ನ ಕರೆಸಿ ನನ್ನ ಗೌರವಿಸುವಂತ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಸ್ನೇಹಿತರೆ, ಈಗ ರಮೇಶ್ ಸರ್ ಅವರು ಕನ್ನಡ ರಾಜ್ಯೋತ್ಸವ ಕುರಿತು ಮಾತನಾಡಲಿದ್ದಾರೆ. ಬನ್ನಿ, ಅವರ ಮಾತುಗಳನ್ನ ಕೇಳಿಕೊಂಡು ಬರೋಣ.
ಮೊದಲನೇದಾಗಿ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ನವೆಂಬರ್ ಒಂದು 70ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೆ ಪೌರ ಕಾರ್ಮಿಕರಿಗೂ ಏನು ನಾವಿವತ್ತು ನಮ್ಮ ಒಂದು ಸಣ್ಣ ಕೆಲಸ ನಾವು ಮಾಡ್ಕೊಳ್ಳಕ್ ನಾವು ಹಿಂದೆ ಮುಂದೆ ನೋಡ್ತೀವಿ. ನಾವು ತಿಂದು ಬಿಸಾಕಿ ಗಲೀಜ್ ಮಾಡಿದಂತ ತಮ್ಮ ಕೈಯಲ್ಲಿ ಎತ್ತುತ್ತಾರೆ. ಏನಂದ್ರೆ ಕಸದವರು ನಾವು, ಕಸ ಸ್ವಚ್ಛ ಮಾಡೋರು ಅವರು. ನಾವು ಕಸದವ್ರು ಬಂದಿಲ್ಲ ಅಂತೀವಿ, ಕಸದವ್ರು ಅವರಲ್ಲ, ನಾವು ಕಸದವ್ರು. ನಮ್ಮ ಕಸನ ಅವ್ರು ಸ್ವಚ್ಛ ಮಾಡಿ ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಂತಿದ್ರು. ಅವರೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸ್ನೇಹಿತರೆ, ಈಗ ಮುಖ್ಯ ಅತಿಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಬನ್ನಿ ನೋಡಿಕೊಂಡು ಬರೋಣ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡಕ್ಕಾಗಿ ದುಡಿದ ಮಡಿದ ಮಹನೀಯರನ್ನೆಲ್ಲ ಗೌರವದಿಂದ ನೆನೆಯೋಣ. ನಮ್ಮ ಕನ್ನಡ ನಮ್ಮೆಲ್ಲರ ಹೆಮ್ಮೆ. ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ, ನೀ ನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ. ಹಾಗೆ ಸ್ನೇಹಿತರೆ, ಕಾರ್ಯಕ್ರಮದ ನಂತರ ಲಘು ಉಪಹಾರದ ವ್ಯವಸ್ಥೆಯನ್ನು ಏರ್ಪಡಿಸಲಾಗಿತ್ತು. ಈಗ ಉಪಹಾರವನ್ನು ವಿತರಿಸ್ತಾ ಇದ್ದಾರೆ. ಬನ್ನಿ ನೋಡೋಣ. ಹಾಗೆ ನಾವು ಕೂಡ ಲಘು ಉಪಹಾರವನ್ನು ಸೇವನೆ ಮಾಡಿದ್ವಿ. ತುಂಬಾನೇ ರುಚಿಯಾಗಿ ಚೆನ್ನಾಗಿತ್ತು. ಅನ್ನದಾತೋ ಸುಖೀಭವ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.